ಲಕ್ನೋ ಲಾಯರ್ ಒಬ್ರು ಯಾರೋ ಲಕ್ನೋನವರು ಈ PIL ಸಲ್ಲಿಸ್ತಾ ಇದ್ದಾರೆ ಸರ್. ನೀವು ಕೊಟ್ಟಿರೋ ಸ್ಟೇಟ್ಮೆಂಟ್ಗೆ.
ನೋಡಿದೆ, ಪೇಪರಲ್ಲಿ ನೋಡಿದೆ. ನಿಮ್ಮ ಮಾಧ್ಯಮದವ್ರ ಸೃಷ್ಟಿ ಏನಂದ್ರೆ, ನಾನು ಎಲ್ಲಾದರೂ ಜಡ್ಜಸ್ ಬಗ್ಗೆ ಹೇಳಿದ್ದೀನ? ಜಡ್ಜಸ್ ಬಗ್ಗೆ ನಾನು ಏನೂ ಹೇಳಿಲ್ಲ. ನಾನು ರಾಜಕಾರಣಿಗಳು ಈ ಪಾರ್ಟಿಲಿರೋರು, ಆ ಪಾರ್ಟಿಲಿರೋರು ಎಲ್ಲರ ಮೇಲೂ ಕೂಡ ಈ ರೀತಿ ಕಳಂಕ ತರುವಂಥ ಪ್ರಯತ್ನಗಳೆಲ್ಲ ಆಯಾ ಪಾರ್ಟಿಗಳಲ್ಲಿ ಅವ್ರವ್ರ ವಿರೋಧಿಗಳೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ ಹೊರತು ಇದರಲ್ಲಿ ನ್ಯಾಯಾಧೀಶಗಳಿದ್ದಾರೆ, ಇನ್ನೊಬ್ರು ಇದ್ದಾರೆ ಅಂತಕ್ಕಂಥದ್ದು ನನ್ನಿಂದ ಬಂದಿಲ್ಲ. ನಾನು ಕೋಲಾರದಲ್ಲೂ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೀನಿ, ಪತ್ರಿಕೆ ಪ್ರಜಾವಾಣಿ ಪೇಪರಲ್ಲೂ ಕೂಡ ಬಂದಿದೆ, ಗೊತ್ತಾಯ್ತಾ? ನನಗೆ ಇರ್ತಕ್ಕಂಥ ಮಾಹಿತಿ, ರಾಜಕಾರಣಿಗಳು ಆಯಾ ಪಕ್ಷದಲ್ಲಿ ಯಾರ್ಯಾರು ಪ್ರಭಾವಿಗಳು ಸ್ವಲ್ಪ ವೋಕಲಾಗಿ ಮಾತಾಡ್ತಾರೆ ಅಂಥವ್ರ ಮೇಲೆಲ್ಲ ಈ ಥರ ಪ್ರಯತ್ನಗಳು ರಾಜಕೀಯ ದ್ವೇಷ ತೀರಿಸ್ಕೊಳ್ಳೋಕ್ಕೆ ಮಾಡ್ತಾ ಇರ್ತಕ್ಕಂಥ ಹುನ್ನಾರಗಳು ಇದ್ದಾವೆ ಅಂತ ಹೇಳಿದ್ದೀನಿ. ಅವ್ರ್ಯಾರೋ ಜಡ್ಜಸ್ಗಳ ಮೇಲೆ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಅವರು ಒಂದು PIL ಹಾಕಿ ಈ ಥರ ಜಡ್ಜಸ್ಗಳ ಮೇಲೆ ಹೇಳಿದ್ದಾರೆ, ಅದು CBIಗೆ ಹೋಗಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಅದು ಎಲ್ಲ ಸುಳ್ಳು ವದಂತಿಯ ಆಧಾರದ ಮೇಲೆ ಹಾಕಿರ್ತಕ್ಕಂಥ PIL. ಅದು CBIಗೆ ಹೋಗ್ಬೇಕು, ಇನ್ನೊಂದಕ್ಕೆ ಹೋಗ್ಬೇಕು, ಇನ್ನೊಂದಕ್ಕೆ ಒತ್ತಾಯಕ್ಕೆ ಯಾರು ಹೆಂಗೆ ಬೇಕಾದ್ರೂ ಮಾಡ್ಕೊಂಡ್ಲಿ, ಬಟ್ ವಿನಾಕಾರಣ ಬೇರೆಯವ್ರನ್ನ ಸೇರಿಸ್ಬಾರ್ದು. ನಾನು ಹೇಳೋದು ಈ ಪಾರ್ಟಿ ಆ ಪಾರ್ಟಿ ಇಲ್ಲ, ಎಲ್ಲ ಪಾರ್ಟಿಲಿರೋ ರಾಜಕೀಯ ನಾಯಕರುಗಳ ಮೇಲೆ ಈ ರೀತಿಯ ತೇಜೋವಧೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ದೆ ಸೀಮಿತವಾಗಿ ಅಷ್ಟೇ.
ತಾವು ಏನಾರು ದೂರು ದಾಖಲಿಸ ನೀವು ಏನಾರು ದೂರು ದಾಖಲಿಸುವಂಥದ್ದು ಏನಾದ್ರು?
ಸರ್, ಡೆಲ್ಲಿಗೆ ಏನಾದರೂ
ಯಾವಾಗ ಸರ್?
ದೂರು ಇವತ್ತು ದಾಖಲಿಸ್ತೀನಿ,
ಇವತ್ತು ಎಷ್ಟು? ಎಲ್ಲಿ?
ಇವತ್ತು ಗೃಹ ಸಚಿವರು ಕೊಡ್ತೀನಿ. ಯಾಕೆಂದರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಲೇ ಹೇಳಿದ್ದೆ. ಇಷ್ಟು ದಿವಸ ಬರೆಯೋಕ್ಕಾಗಿರಲಿಲ್ಲ. ಯಾಕಾಗಿರಲಿಲ್ಲ ಅಂದರೆ ಆ ದಿವಸ ನಾನು ಪ್ರಸ್ತಾಪ ಮಾಡಿದ ಮೇಲೆ, ಡ್ರಾಫ್ಟ್ ಇದೆಯೇನೋ, ಪ್ರಸ್ತಾಪ ಮಾಡಿದ್ದ ಮೇಲೆ ನೆಕ್ಸ್ಟ್ ಡೇನೆ CM ಉತ್ತರ ಇತ್ತು. CM ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯಿತು. ನಾನು ಅವತ್ತೇ 4:30 ಗಂಟೆಗೆ ತುಮಕೂರಿನಲ್ಲಿ ನಾಬಾರ್ಡ್ ಅಧಿಕಾರಿಗಳದ್ದು ಮೀಟಿಂಗ್ ಕರೆದಿದ್ದೆ, ಬೋರ್ಡ್ ಮೀಟಿಂಗ್ ಕರೆದಿದ್ದೆ. ಹಾಗಾಗಿ 4:30ಯಿಂದ 7:30ವರೆಗೆ ಅವತ್ತು ನಾನು ಇಲ್ಲೇ ಇದ್ದೆ. ನೋಡಿದೆ ಬಿಡು, ಇಲ್ಲೇ ಇದ್ದೆ. ಅದರಿಂದ ಅವತ್ತಾಗಲಿಲ್ಲ. ಅದಾದ ಮೇಲೆ ನಾನು 21ನೇ ತಾರೀಕು ಬಜೆಟ್ದಕ್ಕೆ ಉತ್ತರ ಇದ್ದಿದ್ದು. ಅವತ್ತು ಕಂಪ್ಲೇಂಟ್ ಕೊಡೋದಕ್ಕೆ ನನಗೆ ತುಮಕೂರು DC ಬ್ಯಾಂಕ್ನಲ್ಲಿ ನಬಾರ್ಡ್ದು ಮತ್ತು ಇತರೆ ಮೀಟಿಂಗ್ಗಳಿತ್ತು. 4:30ಗೆ ಇಲ್ಲಿಗೆ ಬಂದೆ. ಅದರ ನಂತರ 22ನೇ ತಾರೀಕು ಕೋಲಾರದಲ್ಲಿ ಒಂದು ಸೊಸೈಟಿ ಕಾರ್ಯಕ್ರಮ ಇತ್ತು, ಜ್ಯೋತಿ ಕೋಆಪರೇಟಿವ್ ಸೊಸೈಟಿ ಕಾರ್ಯಕ್ರಮ, ಸುದರ್ಶನ್ ಅವರ ಒಂದು ಮುಖಂಡತ್ವಲ್ಲಿಗೆ ಅವರು ಆಹ್ವಾನ ಮಾಡಿದರು. ನಾನು ಅವತ್ತು ಹೋಗಿ ರಾತ್ರಿ ಆಯಿತು ಬರೋದು. ಅಲ್ಲಿಂದ ರಾತ್ರಿ ಬಂದವರು ನಾನು ಮಧುಗಿರಿನಲ್ಲಿ ಒಂದು ಮದುವೆ ಇತ್ತು, ಕೊರಟಗೆರೆ ಒಂದು ಮದುವೆ ಇತ್ತು, ಮುಗಿಸ್ಕೊಂಡು ಮನೆಗೆ ಬಂದಾಗ 10 ಗಂಟೆ ಆಯಿತು. ಮತ್ತು ಮರುದಿನವೇ ನಾನು ತಿಪ್ಟೂರ್ಗೆ ಹೋದೆ. ತಿಪ್ಟೂರಿನಲ್ಲೂ ಕೂಡ ಒಂದು ಕ್ಷೀರಭವನ, ನಂದಿನಿ ಕ್ಷೀರಭವನದ ಉದ್ಘಾಟನೆ ಇತ್ತು. ಅದನ್ನು ಮುಗಿಸ್ಕೊಂಡು ನಾನು ಬರ್ತಕ್ಕಂಥದ್ದು ಸಮಯ ಆಯಿತು. ಆಮೇಲೆ ತಿಪ್ಟೂರಿಂದ ಸೀದಾ ನಾನು ಬೆಂಗಳೂರಿಗೆ ಹೋಗ್ಬೇಕಾಯಿತು. ಬೆಂಗಳೂರಲ್ಲಿ ನಮ್ಮ ಮಳವಳ್ಳಿ ಶಿವಣ್ಣನ ಮಗಂದು ಮದುವೆ ಇತ್ತು. ಮತ್ತು ಇಲ್ಲಿ ಸೊಂಡೆಕೊಪ್ಪ ರೋಡಲ್ಲೂ ಕೂಡ ಶಿವರಾಮಯ್ಯ ಅಂತೇಳಿ ನಮ್ಮ ಮಧುಗಿರಿಯವರ ಒಬ್ಬರು ಮುಖಂಡರು, ರೈತರು, ಅವರ ಮಗನ ಮದುವೆ ಇತ್ತು ಸೊಂಡೆಕೊಪ್ಪ ರಸ್ತೆಯಲ್ಲಿ. ಅದನ್ನೆಲ್ಲ ಮುಗಿಸಿ ಬರೋದು ರಾತ್ರಿ 10 ಗಂಟೆ ಆಯಿತು. ತಿರ್ಗಾ ನೆಕ್ಸ್ಟ್ ಡೇನೇ ನಾನು ನಿನ್ನೆ ದಿವಸ ಇದಕ್ಕೆ ಹೋದೆ, ತುರುವೇಕೆರೆಗೆ. ತುರುವೇಕೆರೆಗೆ ಹೋಗಿ ಅಲ್ಲೊಂದು ವಾಣಿಜ್ಯ ಬಿಲ್ಡಿಂಗ್ ಇತ್ತು, ಒಂದು ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ದು, ಅದನ್ನು ಇನಾಗ್ರೇಷನ್ ಮಾಡಿ ಅಲ್ಲಿಂದಲೇ ನಾನು 4 ಗಂಟೆಗೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದರು, ಈ ಹಾಲಿನ ದರ ಏರಿಕೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಅಲ್ಲಿಗೆ ಹೋದೆ. ಅದನ್ನು ಮುಗಿಸ್ಕೊಂಡು 7:30 ಗಂಟೆಗೆ ಹೊರಟು ಇಲ್ಲಿಗೆ ಬಂದೆ ನಾನು. ಇವತ್ತು ಗೃಹ ಸಚಿವರಿಗೆ ಪತ್ರ ಕೊಡಲಿಕ್ಕೆ, ದೂರನ್ನು ಕೊಡಲಿಕ್ಕೆ ರೆಡಿ ಮಾಡಿದ್ದೀನಿ. ಬೆಳಗ್ಗೆಯಿಂದ ಕೂತ್ಕೊಂಡು ನಾನೇ ಬರೆದಿದ್ದೀನಿ. ಬರೆದು ಈಗ ಟೈಪೆಲ್ಲ ಮಾಡಿಸ್ತಾ ಇದ್ದೀನಿ. ಮತ್ತು ಬ್ಲೂ ಶೀಟಲ್ಲಿ ಮಾಡಪ್ಪ ಅಂತ ಹೇಳಿದ್ದೀನಿ. ಬ್ಲೂ ಶೀಟ್ ತಂದು ಕಾಪಿ ತೆಗಿತಾನೆ. ಅಷ್ಟೊತ್ತಿಗೆ ಇಲ್ಲೊಂದು ಫಂಕ್ಷನ್ ಇದೆ, ಮುಗಿಸ್ಕೊಂತೀನಿ. ಅವ್ರು ಎಲ್ಲಿದ್ದಾರೆ ಅಲ್ಲಿ ಹುಡ್ಕೊಂಡು ಹೋಗಿ ಇವತ್ತು ದೂರು ಕೊಡ್ತೀನಿ.
ಅಲ್ಲ, ಬೆಂಗಳೂರಿಗೆ ಹೋಗ್ತೀರಾ? ಬೆಂಗಳೂರಲ್ಲಿ
ಅವ್ರು ಎಲ್ಲಿದ್ದಾರೆ ಅಲ್ಲಿ, ತುಮಕೂರಿದ್ರೆ ತುಮಕೂರು ಕೊಡ್ತೀನಿ, ಬೆಂಗಳೂರಿದ್ರೆ ಬೆಂಗಳೂರಲ್ಲಿ ಕೊಡ್ತೀನಿ. ಎಲ್ಲನ ಇಲ್ಲಿ ಹುಡ್ಕೊಂಡು ಹೋಗಿ. ಅದು ಹಾವನೂರವ್ರದ್ದು 100 ವರ್ಷದ ಒಂದು ವರ್ಧಂತಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದು ಗೃಹ ಸಚಿವರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಖುದ್ದಾಗಿ ದೂರನ್ನು ಇವತ್ತು ನೀಡ್ತೀನಿ.
ಏನೇನು ದಾಖಲೆ ಏನಾದರೂ ಕೊಡ್ತೀರಾ ಸರ್? ದೂರಿಗೆ ಏನಾದರೂ?
ದೂರು ಕೊಟ್ಟ ಮೇಲೆ FIR ಆಗ್ತದೆ. FIR ನಿಮ್ಮ ಕೈಲೇ ಸಿಗ್ತದಲ್ಲಪ್ಪ.
ಅಲ್ಲ, ಏನಾದರೂ ಅಟ್ಯಾಚ್ಮೆಂಟ್ ಆಗಿ ದಾಖಲೆಗಳು ನಿಮ್ಮ ಹತ್ರ ಏನು ವಿಟ್ನೆಸ್?
ಅಟ್ಯಾಚ್ಮೆಂಟ್ ಏನು ದಾಖಲೆ ಇಲ್ಲ, ಏನೆಲ್ಲ ನಡೀತು ಯಾವ ಅಂತ ಹೇಳಿ ಅದ್ರ ಬಗ್ಗೆ ಬರೆದಿದ್ದೀನಿ ಅಷ್ಟು.
ಹಾಂ, ಸೆಷನಲ್ಲಿ ನೀವು ಮಾತಾಡಿರೋದು ಒಂದು
ಸೆಷನಲ್ಲಿ ಮಾತಾಡಿರೋದು, ದೂರು ಕೊಡೋದು ವಿಧಾನ ಆಗಿರ್ತಕ್ಕಂಥದ್ದು, ಮತ್ತು ಯಾವ ಯಾವ ಸಂಗತಿಗಳು ಏನು ನಡೆದಿದ್ದಾವೆ ಎಲ್ಲನೂ ಕೂಡ ವಿವರವಾಗಿ 3 ಪೇಜ್ ಬರೆದಿದ್ದೀನಿ.
ಹಾಂ,
ನಾನೇ ಬೆಳಗ್ಗೆ ಕೂತ್ಕೊಂಡು ಎಲ್ಲ ಬರೆದಿದ್ದೀನಿ. ಬರೆದು ಅದನ್ನು ಕೊಡ್ತೇನೆ. ಆದರೆ ಮೆಟೀರಿಯಲ್ ಎವಿಡೆನ್ಸಸ್ಸು ಅವು ಇವು, ನಾನು ಇದು ಏನೋ ಇವೆಲ್ಲ ನಡೀತಾ ಇದ್ದಾವೆ ಅಂದ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ. ಯಾವಾಗ ವಿಧಾನಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಆದಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ. ಮತ್ತು ನಮ್ಮಲ್ಲಿ CC camera ಇದ್ದಾವೆ ನೋಡೋದಂತೇಳಿ ಟ್ರೈ ಮಾಡಿದೆ. ಮನೆಯಲ್ಲಿ CC ಕ್ಯಾಮ್ರಾಗಳೇ ಹಾಕಿಲ್ಲ ಬೆಂಗಳೂರಲ್ಲಿ. ಅದಿದ್ರಾದ್ರೂ ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋದು ಹೋದವ್ರು ಗುರುತು ಹೇಳ್ಬೋದಾಗಿತ್ತು. ಆಮೇಲೆ ಚೆಕ್ ಮಾಡಿಸ್ದೆ. ಇದೆಲ್ಲ ಘಟನೆ ಆದಮೇಲೆ CC ಕ್ಯಾಮ್ರಾಗಳನ್ನ ಹಾಕಿ
ಒಟ್ಟು ಎಷ್ಟು ಜನರ ಮೇಲೆ ದೂರು
ಜನಗಳಂತ ನಾನು ಮಾತ್ರ ಈಗ ಯಾರೋ ಅವತ್ತು ಬಂದು ಹೋಗಿರ್ತಾರೆ, ಅವ್ರನ್ನ ಪತ್ತೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ ಹೊರತು ಮತ್ತು ಅದು ಅವರೇ ಸ್ವಯಂ ಮಾಡಿದಾರೋ ಅಥವಾ ಅವರಿಂದ ಇನ್ಯಾರನ್ನ ಇದ್ದಾರೋ ಏನು ಅದನ್ನು ನೀವು ಮಾಡಿ.
ಅಲ್ಲ, ಅಲ್ಲಿ ಬಂದವ್ರ ಹೆಸರು ಏನಾದ್ರು ಉಲ್ಲೇಖ ಮಾಡಿದ್ರು?
ಹೆಸರು ಗೊತ್ತಿರುತ್ತಾರೆ, ಅಪರಿಚಿತ.
ಅಪರಿಚಿತರು.
ಎಷ್ಟು ಜನ ಬಂದಿದ್ರು ಅಂತ ಒಂದು ಮೆನ್ಷನ್ ಮಾಡಿದ್ರು.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡು ಸರಿ ಬಂದಾಗಲೂ ಅವನೇ ಕಾಮನ್.
ಹಾಂ ಹಾಂ.
ಎರಡು ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ.
ಅಂದರೆ ಏನು ಕೋಟ್ ಹಾಕೊಂಡು ಬಂದಿದ್ರ ಲಾಯರ್ ಟೈಪ್ ಸೂಟ್?
ಅಲ್ಲ
ಲಾಯರ್ ಟೈಪ್ ಅಂತ ಕೋಟ್ ಗಿಟ್ ಏನಿಲ್ಲ, ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರು ಅಂತ ಹೇಳ್ಕೊಂಡಿದ್ರು.
ಹಾಂ ಹಾಂ.
ಯಾಕೆ ಬರ್ದಿದ್ಯಲ್ಲಪ್ಪ ಹೈಕೋರ್ಟ್ ಲಾಯರು ಅಂತ ಹೇಳಿದ್ದು?
ಅಲ್ಲ, ಲೇಡಿನ ಸರ್, ಹೈಕೋರ್ಟ್ ಲೇಡಿ
ಹೈಕೋರ್ಟ್ ಲಾಯರ್ ಅಂತ ಲೇಡಿ ಬರ್ದಿದ್ದಲ್ವೇನು?
ಸರ್, ಎರಡು ಟೈಮು ಹೈಕೋರ್ಟ್ ಲಾಯರ್ ಅಂತಲೇ ಬಂದಿದ್ರಾ?
ಹಾಂ, ಹೈಕೋರ್ಟ್ ವಕೀಲ ಇಲ್ಲ, ಫಸ್ಟ್ ಟೈಮ್ ಹೈಕೋರ್ಟ್ ಅಂತ ಹೇಳಿಲ್ಲ, ಸೆಕೆಂಡ್ ಟೈಮ್ ಲಾಯರ್.
ಒಟ್ಟಿನಲ್ಲಿ ಲಾಯರ್ ಅಂತ ಬಂದಿದ್ರು. ಅಂದರೆ ಏನು ಪರ್ಟಿಕ್ಯುಲರ್ ಕೇಸು ನಾನು ನಡೆಸ್ತೀನಿ ಅಂತ ಬಂದಿದ್ರು
ಸರಿ
ಕೇಸೆಲ್ಲ ಏನೋ ಪರ್ಸನಲ್ಲು ನಿಮ್ಮ ಹತ್ರ ಏನೋ ಭಾಳ ಗುಟ್ಟು ಮಾತಾಡಬೇಕಿದೆ ಸರ್ ಅಂತ, ಭಾಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡಬೇಕು.
ಸರ್, ಅವ್ರ ಫೋಟೋ ಗೀಟೋ ತಮಗೆ ತೋರಿಸಿ ತಾವು ಪರಿಚಯ ಮಾಡಿ.
ತೋರ್ಸಿದ್ರೆ ಗುರ್ತು ಹಿಡಿತೀನಿ.
ಸರ್. ಆಮೇಲೆ ನೀವು ಅಂದರೆ ನೀವು ಒಂದು ಏನು ರೆಸ್ಪಾನ್ಸ್ ಮಾಡಿದ್ರಿ ಸರ್?
ಓಕೆ,
ಆ ಥರ ಏನೋ ಮಾತಾಡಬೇಕು ಹಂಗೆ ಹಿಂಗೆ ಏನ್ರಲ್ಲ, ಏನಮ್ಮ ಮಾತಾಡೋದು ಆ ಥರ ಏನಾರು ಕೇಳಿದ್ರ?
ಏನು ಮಾಡಬೇಕು? ಕಂಪ್ಲೇಂಟಲ್ಲೆಲ್ಲ ಬರ್ದಿದ್ದೀನಿ ನಡಿ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ಭೇಟಿ ಮಾಡಿದ್ದಾರೆ ಸರ್.
ಸರ್ ಈಗ
ಇವತ್ತು ಸುರ್ಜೇವಾಲಾರ್ನ ಭೇಟಿ ಮಾಡಿ ದೂರು ಕೊಡ್ತಾ ಇದ್ದಾರೆ. ನಿನ್ನೆನೂ ಕೂಡ KC ವೇಣುಗೋಪಾಲ್ನ ಭೇಟಿ ಮಾಡಿದ್ದಾರೆ.
ಬೇರೆ ಸುದ್ದಿ ನಾನು ಕೇಳಬೇಡಿ, ನನ್ನ ಸುದ್ದಿ ಮಾತ್ರ ನಾನು ಹೇಳ್ತೀನಿ.
ಅಲ್ಲ ಸರ್, ನಿಮ್ಮ ವಿಚಾರವಾಗೇನೆ ಹೈಕಮಾಂಡ್ ಭೇಟಿ ಅಂತ ಹೇಳ್ತಾ ಇರುವಂತ ಸರ್ ಡೆಲ್ಲಿಲಿ ಸದನದಲ್ಲಿ ಸರ್, ಪಾರ್ಲಿಮೆಂಟಲ್ಲೂ ಕೂಡ ಇದು ಪ್ರಸ್ತಾಪ ಆಗಿದೆ.
ಅವ್ರು ಏನೇನು ಮಾಡ್ತಾರೋ ಅವ್ರು ಇನ್ನೂ ನನಗೆ ಹೇಳಿಲ್ಲ, ಹೇಳಿದ್ಮೇಲೆ ಹೇಳ್ತೀನಿ.
ಅದು ಖುಷಿ ವಿಚಾರ ಅನ್ನೋದು, ಸಮಾಧಾನ ಆಗಿದೆ ಅನ್ನೋದು ಸತೀಶ್ ಜಾರಕಿಹೊಳಿ ಅವರು ಕೂಡ
ಸರ್, ನಿನ್ನೆ CM ಮಾತಾಡಿದ್ರು,
ಸರ್, ನೀವೇನಾದ್ರು ಡೆಲ್ಲಿಗೆ ಹೋಗ್ತೀರಾ ಸರ್?
ಮಾಹಿತಿ ಇದೆ ಸರ್.
CM ಮಾತಾಡಿದ್ರು ನಿನ್ನೆ. ಏನು ಈ ವಿಚಾರದಲ್ಲಿ ಏನು
CM ಅಷ್ಟೇ ಹೇಳಿದ್ದು, ಅದೇನೇ ಕಂಪ್ಲೇಂಟೇ ಕೊಟ್ಟಿಲ್ವಂತೆ, ಅದು ಯಾವಾಗ ಕೊಡ್ತೀಯ ಅಂದರು. ನಾಳೆ ಕೊಡ್ತೀನಿ ಅಂತ ಹೇಳಿದ್ರು ಅಷ್ಟೇ. ಇವತ್ತು ಕೊಡ್ತಾ ಇದ್ದೀನಿ, ನಿಮಗೂ ಅದೇ ಹೇಳ್ತಾ ಇದ್ದೀನಿ.
ಸರ್, ನೀವೇ ಡೆಲ್ಲಿಗೆ ಹೋಗ್ತೀರಾ ಸರ್? ನೀವೇನಾದ್ರು ಅಲ್ಲಿ ಹೋಗಿ
ಡೆಲ್ಲಿಗೆ ಹೋಗ್ತೀನಿ,
ಯಾವಾಗ ಸರ್?
ಯಾವತ್ತು ಸರ್?
30ನೇ ತಾರೀಕು ಕಳಿಬೇಕು. ನನಗೇನಾಗಿದೆ, ನಾವು ಈ ಬ್ಯಾಂಕ್ಸು ಇವೆಲ್ಲ ಕಟ್ಕೊಂಡಿರೋದ್ರಿಂದ ಬ್ಯಾಂಕ್ಗಳಲ್ಲಿ ಮಾರ್ಚ್ 30ವರೆಗೆ ಇಂಪಾರ್ಟೆಂಟ್ ಇರ್ತದೆ, ಅದಕ್ಕೋಸ್ಕರ ಎಲ್ಲೂ ಹೋಗೋಕ್ಕಾಗೋದಿಲ್ಲ. 30 ಕಳೆದ ಮೇಲೆ ಹೋಗ್ತೀನಿ.
ಸರ್, ಹೈಕಮಾಂಡ್ಗೂ ಇದನ್ನ ಹೈಕಮಾಂಡ್ಗೂ ಒಂದು ಗಮನಕ್ಕೆ ತಂದು ಕೊಡುವಂಥ ದೂರು ಇದು.
ಈಗಾಗಲೇ ಹೋಗಿದೆಯಲ್ಲ ಹೈಕಮಾಂಡ್ನವರು ಈಗ ನಿನ್ನೆ.
ನೀವೇನಾದ್ರು ಖುದ್ದು ಹೋಗಿ ಸರ್.
ಅಲ್ಲಪ್ಪ, ನಾನಿನ್ನೂ ಖುದ್ದು ಅವ್ರು ನಾನು ಕೇಳಿಲ್ಲ, ಹೇಳಿಲ್ಲ. ಅವರು ಹೈಕಮಾಂಡ್ನವರೇ ಸ್ವಯಂ ಆಗಿ ಅವರೇ ಮಾಹಿತಿ ಕಲೆ ಹಾಕಿದ್ದಾರೆ, ಮುಖ್ಯಮಂತ್ರಿಗಳ ಜೊತೆನೂ ಚರ್ಚೆ ಮಾಡಿದ್ದಾರೆ.
ಸರಿ, ಸದನದಲ್ಲಿ ತಾವು ಮಾತಾಡಿದ್ದು ಅದ್ರ ಬಗ್ಗೆ ಸ್ವಲ್ಪ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಮಾತಾಡಬಾರ್ದಿತ್ತು ಈ ವಿಚಾರ ಅನ್ನೋದು.
ಅಂತ ಸ್ವಪಕ್ಷದವರು
ಅಂದರೆ ಖರ್ಗೆ ಅವರು
ನಾನು ನೋಡಿ, ನನಗೂ ಅರ್ಥವಾಗ್ತದೆ, ಇದು ನಾವು ಕ್ಯಾಬಿನೆಟಲ್ಲಿ ಮಾತಾಡ್ಬೋದಿತ್ತು ಅಥವಾ ಪಕ್ಷದಲ್ಲಿ ಮಾತಾಡ್ಬೋದಿತ್ತು, ಅಲ್ಲಿ ಯಾಕೆ ಮಾತಾಡೋದು? ಅಲ್ಲಿ ನನ್ನ ಹೆಸರು ಬಂದಿದ್ದಕ್ಕೆ ನಾನು ಮಾತಾಡಲೇಬೇಕು, ಹೆಸರು ಬರದೇ ಇದ್ರೆ ನಾನು ಮಾತಾಡೋವಂಥ ಅಗತ್ಯತೆ ಇರಲಿಲ್ಲ. ಹೆಸರು ಈಗ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡಿದ್ರು, ನೀವು ಟಿವಿಗಳಲ್ಲಿ ತೋರಿಸ್ತಾ ಇದ್ರಿ, ನಾನೇನು ಅದಕ್ಕೇನು ಪತ್ರಿಕೆ ಕೊಡ್ತಾ ಇರಲಿಲ್ಲ. ಅಲ್ಲಿ ಅವನ ಯತ್ನಾಳು ಹೆಸರು ಪ್ರಸ್ತಾಪ ಮಾಡಿದ್ರಿಂದ, ಅವನು ನಿರ್ದಿಷ್ಟವಾದ ನನ್ನ ಹೆಸರು ಹೇಳಿದ್ರಿಂದ ನಾನು ಹೇಳ್ಕೋಬೇಕು ತಾನೆ. ಇಲ್ಲಿ ನಾವು ಸುಮ್ಮನೆ ಕೂತ್ಕೊಂಡ್ರೆ ಏನಾಗ್ತದೆ, ಮೌನ ಸಮ್ಮತಿ ಅಂತ ಅಂತಲ್ಲ.
ಸರ್, ಅದಕ್ಕೆ ಪಕ್ಷ ಅವ್ರು ಬಿಜೆಪಿ ಹೇಳ್ತಾರೆ ಚೀಟಿ ಬಂತು ಕಾಂಗ್ರೆಸ್ ನಾಯಕರಿಂದ, ಹಂಗಾಗಿ ಯತ್ನಾಳ್ ಅವರು.
ಯಾರು ಚೀಟಿ ಕೊಟ್ಟವರು ಯಾರು ಬಿಟ್ಟವರು ನನಗೂ ಅದಕ್ಕೆ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ.
ಸರ್, ಈಗ ರಾಜ್ಯದಲ್ಲಿ
CBI ತನಿಖೆ ಆಗಬೇಕು ಅಂತ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ರು BJP.
ಯಾರು CBI ಎಲ್ಲರಿ FBI ಮಾಡ್ಲಿ ಬಿಡಪ್ಪ, ಕೂತ್ಕೊಳ್ರಿ.
ಸರ್ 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 ಈಗ ರಾಜ್ಯದಲ್ಲಿ ಈ ರೀತಿ ಪ್ರತಿಷ್ಠಿತ ಗಣ್ಯ ವ್ಯಕ್ತಿಗಳನ್ನು ಒಂದು ಮಾನಹಾನಿ ಮಾಡುವಂಥ ಒಂದು ಹೊಸ ಇದು ಚಾಳಿ ಉಟ್ಕೊಂಡ್ಬಿಟ್ಟಿದೆ, ಹನಿ ಟ್ರ್ಯಾಪ್ ಅನ್ನುವಂಥದ್ದು.
ಹೊಸದಲ್ಲ ಇದು, ಈಗಾಗಲೇ ಹಿಂದಿನ ಉದಾಹರಣೆಗಳು ಎಷ್ಟಿದ್ದಾವೆ.
ಅಲ್ಲ, ಈಗ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ,
ಈಗ ರಮೇಶ್ ಜಾರಕಿಹೊಳಿದು ಆಯ್ತು, ರಮೇಶ್
ಈ ದಶಕದಲ್ಲಿ ಸರ್, ಈ ದಶಕದಲ್ಲಿ ಜಾಸ್ತಿ ಆಗ್ತದೆ.
ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ.
ಜಾರಕಿಹೊಳಿದು ಆಯ್ತು. ಈಗ ಎಷ್ಟು ಜನ ಕೋರ್ಟಲ್ಲಿ ಸ್ಟೇ ತಗೊಂಡು ಇದ್ದಾರೆ. ಅದೇ ರೀತಿ ಹೊಸದ ಇದು.
ಅಲ್ಲ,
ಅಲ್ಲ, ಈ
ಇದು ನೋಡಿ,
ಜಾಸ್ತಿ ಆಗ್ತಾ ಇದೆ,
ರೀತಿ ಮಾನಹಾನಿ ಮಾಡುವಂಥ ಈ ಪ್ರಯತ್ನ
ಜಾಸ್ತಿ ಜಾಸ್ತಿ ಆಗ್ತಾ ಇದೆ.
ಯಾರ್ಯಾರು ರಾಜಕೀಯ ನಾಯಕರಿರ್ತಾರೆ ಅವರನ್ನ ಮಣಿಸ್ಬೇಕು ಅಂತೇಳಿ ಅವ್ರ ವಿರೋಧಿಗಳು ಕೆಲವು ಜನ ಇದನ್ನ ಮಾಡ್ತಾ ಇದ್ದಾರೆ. ಇದೇನು ಹೊಸದೇನು ಅಲ್ವಲ್ಲ ಇದು.
ಅಲ್ಲ, ಇದ್ರ ವಿರುದ್ಧ ಏನಾದ್ರು ಒಂದು ಕಠಿಣವಾದಂಥ ಒಂದು
ರಮೇಶ್ ಜಾರಕಿಹೊಳಿದು ಇರ್ಬೋದು.
ಸದಾನಂದ.
ಕಾನೂನು ಕ್ರಮ ಆಗುವಂಥದ್ದು ಅಥವಾ ಕಾನೂನನ್ನು ಜಾರಿಗೆ ತರುವಂಥದ್ದು ಆ ಥರದ್ದು.
ನಾವು ಅವ್ರು ಯಾರು ಈ ಒಂದು ಕೃತ್ಯಕ್ಕೆ ಬೆಂಬಲ ಕೊಡ್ತಾರೆ, ಯಾರು ಈ ಕೃತ್ಯಕ್ಕೆ ಭಾಗಿಯಾಗ್ತಾರೆ ಅಂದ್ರೆ ಎಸಗಲಿಕ್ಕೆ ಅಂಥವ್ರ ಮೇಲೆ ಕಠಿಣ ಕ್ರಮ ಆಗಬೇಕು ಅಂತಕ್ಕಂಥದ್ದು ಎಲ್ರದ್ದು ಒತ್ತಾಯ. ಅದರಲ್ಲಿ ನಂದು ಒಂದು.
ಅಲ್ಲ, ಈ ವಿಚಾರಕ್ಕೆ ವಿಶೇಷವಾದಂಥ ಕಾನೂನು ಏನಾದರೂ ತರುವಂಥ ಪ್ರಯತ್ನಗಳು, ಯಾಕಂದರೆ ಸದನದಲ್ಲಿ ದೊಡ್ಡ ಚರ್ಚೆ ಆಗಿದೆ.
ಇರೋ ಕಾನೂನಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ನಡೀರಿ, ಇರೋ ಕಾನೂನು ಉಪಯೋಗಿಸಿದ್ರೆ ಸಾಕು, ಹೊಸ ಕಾನೂನು ಯಾಕೆ ಬೇಕು? ಓಕೆ.